ಆಪರೇಷನ್ ಕಮಲದ ಬಗ್ಗೆ ವಿಜಯಾನಂದ ಕಾಶಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ, ಎಂಬತ್ತೈದು ಜನ ಶಾಸಕರು ಸಿಗ್ತಾರಾ? ಅವ್ರೇನ್ ಹುಣಸೆ ಬೀಜನ? ಬಿಜೆಪಿ ಅವ್ರು ಹೇಳಿದ್ರಲ್ಲ ನಮ್ ಲಿಸ್ಟ್ ಅಲ್ಲಿ ಇದ್ದಾರೆ ಬರ್ತಾರೆ ಅಂತ, ಎಂಬತ್ತೈದು ಜನ ಶಾಸಕರು ಸಿಗ್ತಾರಾ ನಿಜಕ್ಕೂ? ಅವ್ರೇನ್ ಹುಣಸೆ ಬೀಜನ? ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಹೇಳಿಕೆ, ಕಳೆದ ಬಾರಿ ಬಿಜೆಪಿಗೆ ಹತ್ತರಿಂದ ಹದಿನೈದು ಜನ ಕಡಿಮೆ ಇತ್ತು, ಆಗೇನೋ ಮಾಡಿ ಸಾಧನೆ ಮಾಡಿ ಸರ್ಕಾರ ಮಾಡಿಬಿಟ್ರು, ಈಗ ಅವ್ರ ಕೈಲಿ ಆಗಲ್ಲ, ಎಲ್ಲ ಇವು ಊಹಾಪೋಹ ಅಷ್ಟೇ. ಕಾಶಪ್ಪನವರು ಯಾವ ರೀತಿ ಹೇಳಿದಾರೋ ಗೊತ್ತಿಲ್ಲ, ಅವ್ರನ್ನೇ ಕೇಳಿ ಅಂತ ಎಂ ಬಿ ಪಾಟೀಲ್ ಸಮಜಾಯಿಷಿ ಕೊಟ್ಟಿದ್ದಾರೆ. ಇದಕ್ಕೆ ಬಿಜೆಪಿ ಜೆಡಿಎಸ್ನ ಹತ್ತರಿಂದ ಹದಿನೈದು ಜನ ಶಾಸಕರು ಕಾಂಗ್ರೆಸ್ ಕದ ಬಡಿತಾ ಇದ್ದಾರೆ, ನಮ್ಮ ಪಕ್ಷದಲ್ಲಿ ಯಾವ ಕದವನ್ನು ಬೇರೆಯವ್ರ ಪಕ್ಷಕ್ಕೆ ಹೋಗಿ ಬಡ್ದಿಲ್ಲ ಅಂತ ಎಂ ಬಿ ಪಾಟೀಲ್ ಹೇಳಿದ್ದಾರೆ. ಅಂದ್ರೆ ವಿಜಯಾನಂದ ಕಾಶಪ್ಪನವ್ರು ಏನಂದ್ರು ಗೊತ್ತಾ, ಮೊನ್ನೆ ಒಂದು ಲಿಸ್ಟ್ ಮಾಡ್ಕೊಂಡಿದ್ದಾರೆ ಬಿಜೆಪಿ ಅವರು, ಅದರಲ್ಲಿ ಕಾಂಗ್ರೆಸ್ನ ಎಂಬತ್ತೈದು ಜನ ಇದ್ದಾರೆ, ನನ್ನ ಹೆಸರು ಇದ್ರೂ ಇರ್ಬೋದು, ಅವ್ರು ಏನ್ ಗೊತ್ತಾ ಈ ಇಡಿಯನ್ನ ಬಳಸ್ಕೊಳ್ತಾ ಇದ್ದಾರೆ, ಹೇಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದಕ್ಕೆ ಅದೇನು ಹುಣಸೆ ಬೀಜನ ಅಷ್ಟು ಜನ ಇರಕ್ಕೆ ಅಂತ ಎಂ ಬಿ ಪಾಟೀಲ್.
ಎದುರಿಸೋದು, ನೀವು ಬಿ ಜೆ ಪಿಗೆ ಬರಲಿಲ್ಲ ಅಂದ್ರೆ ನೀವು ನಾವು ನಿಮ್ಮನ್ನು ಇ ಡಿ ದಾಳಿ ಮಾಡ್ತೀವಿ, ಸಿ ಬಿ ಐ ದಾಳಿ ಮಾಡ್ತೀವಿ. ಇದು ಎಲ್ಲ ಶಾಸಕರಿಗೂ ಭಯ ಇದೆ, ನಾನು ಹಿಡ್ಕೊಂಡೇ ಇದೆ. ಆದ್ರೆ ನನಗೆ ಏನು ಬೇಕಾದ್ರೆ ಕಿತ್ಕೊಳ್ಳಿ ಅವ್ರು, I D R ಮಾಡಲಿ, I B R ಮಾಡಲಿ, ನಾನು ಅದಕ್ಕೆ ಸಜ್ಜದೀನಿ.
ಅಲ್ಲ, ಐದು ಐದು ವರ್ಷ ಸಿ ಎಂ ಸೇಫ್ ಇರ್ತಾರಂತೀರ?
ಆಗ್ತಾವ, ಮಾಡೇ ಮಾಡ್ತಾರೆ ಅವರು. ಈ ಎಲ್ಲರಿಗೂ ಹೆದರಿಕೆ. ಐವತ್ತೈದು ಜಾ ಶಾಸಕರನ್ನ ಪಟ್ಟಿ ಮಾಡ್ಯಾರ ಅವರು, ಬಿ ಜೆ ಪಿಯವರು ಆಲ್ರೆಡಿ. ಹಾಂ, ಐವತ್ತೈದು ಜನ ಶಾಸಕರು ಪಟ್ಟಿ ಮಾಡಿದ್ದಾರೆ. ಅವ್ರಿಗೆ ಸಿ ಬಿ ಐ ಹೆದರಿಕೆ ಹಾಕೋದು, ಅವ್ರ ಮನೆಗೂ ಕಳಿಸ್ಯಾರ ಈಗಾಗಲೇ ಏಜೆಂಟ್ಗಳನ್ನ, ಬಿ ಜೆ ಪಿ ಏಜೆಂಟ್ರನ್ನ ಕಳಿಸಿ ಅವ್ರಿಗೆ ಹೆದರಿಕೆ ಹಾಕ್ಯಾರ. ನೀವು ನಮ್ಮ ಪಕ್ಷಕ್ಕೆ ಬರಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನು ಇ ಡಿ ದಾಳಿ ಮಾಡಿಸ್ತೀವಿ, ಸಿ ಬಿ ಐ ದಾಳಿ ಮಾಡಿಸ್ತೀವಿ, ನಿಮ್ಮ ಅಕ್ರಮ ಆಸ್ತಿ ಆಸ್ತಿ ಇದಾವು ಅವು ಅದಾವು ಅಂತ ಹೆದರಿಸ್ತಾ ಇದ್ದಾರೆ. ಅಲ್ಲ, ಅದಕ್ಕೆ.
ಶಾಸಕರೇನು ನಮ್ಮ ಕಡೆ ಅಂತಾರಲ್ಲ, ಹುಣಸೆ ಬೀಜ, ಹುಣಸೆ ಕಪ್ ಅಂತೀವಿ, ಏನಂತೀವಿ ನಾವು? ಹುಣಸೆ ನಮ್ಮಲ್ಲಿ ಭಾಷೆದಾಗ ಹುಣಸೆ ಕಪ್ ಅಂತೀವಿ, ಅದನ್ನು ಹುಣಸೆ ಕಪ್ ತಿಳ್ಕೊಂಡಿದಾರ. ಎಷ್ಟಿದೆ? ನೂರ ಮೂವತ್ತು, ಈಗ ನೂರ ನಲ್ವತ್ತು ಆಗ್ತೀವಿ. ದಿನ ಏನೋ ಹೆಂಗೆ ನೋಡಿದ್ರೆ ಹೆಚ್ಚಿಗೆ ಆಗ್ತೀವಿ. ನಾ ಎರಡು ಒಂದು ಎರಡು ಮೂರು ಗೊತ್ತಿದೆ ನಿಮಗೆಲ್ಲ. ನೂರ ನಾ ನಲ್ವತ್ತು ಜನ ಶಾಸಕರನ್ನ ಟೂ ತರ್ಡ್ ಎಷ್ಟು ರೀ? ಎಂಬತ್ತೈದು, ಹೌದಲ್ಲ? ಎಂಬತ್ತೈದು ಜನ ಶಾಸಕ ಸಿಗ್ತಾರೆ. ಹುಣಸಿಕಪ್ಪ ಅವ್ರು ಶಾಸಕರು, ನಮ್ಮ ಹುಣಸಿ ಬೀಜ ನಿಮ್ಮ ಕಡೆ ಅಂತಾರೆ. ಕಪ್ಪ ನಾವು ಅಂತಿರಲ್ಲ, ನಾವು ಅಂತಂತೀವಿ. ಹ್ಞೂ, ಹೀಗಾಗಿ ಅಷ್ಟು ಜನ ಏನಪ್ಪ, ಹೋದ ಸಲ ಒಂದು ಹದಿನೈದು ಹದಿನಾಲ್ಕು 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 ಹದಿನೈದು ಜನ ಇತ್ತು ಇತ್ತು ಅವಾಗ ಏನೋ ಒಂದು ಸಲ ಇದು ಮಾಡಿ ಸಾಧನೆ ಮಾಡಿದರು. ಎಂಬತ್ತೈದು ಜನ ಮಾಡೋಕ್ಕೆ ಯಾರಿಂದೂ ಕೂಡ ಸಾಧ್ಯ ಇಲ್ಲ.
ಕಾಂಗ್ರೆಸ್ನೊಳಗೆ ಇದನ್ನ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾವ್ರ ಸರ್?
ನೋಡಿ ನೋಡಿ ಇದೆಲ್ಲ ಹೂವಾಪೋ ನಡೀತದೆ, ಅರ್ಧ ಮಾಧ್ಯಮದವ್ರು ನಿಮ್ಮದೇ ಇರ್ತದೆ.
ಇಲ್ಲ, ವಿಜಯಾನಂದ ಕಾಶಪ್ಪನವ್ರು ಹೇಳಿದ್ದಾರೆ ಸರ್.
ಅಲ್ಲ ಸರ್, ಬೆಂಕಿ ಇಲ್ದೇ ಹೊಗೆಯಾಡಲ್ವಲ್ಲ ಸರ್?
ವಿಜಯಾನಂದ ಕಾಶಪ್ಪನವ್ರು ಏನು ಯಾವ ರೀತಿ ಹೇಳಿದಾನೆ ಅವ್ರು ಕೇಳಿಬಿಡಿ ನೀವು.
ಸರ್,
ಏನ ಆದರೆ ವಿಜಯಾನಂದ ಹೇಳಿರ್ಬೋದು, ಅವರೆಲ್ಲ ಪ್ರಯತ್ನ ಮಾಡ್ತಿರ್ಬೋದು, ಯಾರೋ ಮಾತಾಡ್ತಿರ್ಬೋದು. ಆದ್ರೆ ವಿಜಯಾನಂದ ಕಾಶಪ್ಪನವ್ರು ಹೇಳ್ಬೇಕು, ಅವ್ರೇ ವಿಜಯಾನಂದ ಕಾಶಪ್ಪನವ್ರು ಸುಳ್ಳು ಹೇಳ್ತಾರೆ.
ಈಗ
ಅಲ್ಲ ಸರ್, ಈಗ
ಆದರೆ ಇಷ್ಟೇ, ಅದು ಆಪರೇಷನ್ ಕಮಲ ಅಸಾಧ್ಯದ ಮಾತು.
ಅಷ್ಟೇ ಅಲ್ಲ, ಬಿ ಜೆ ಪಿನ ಹಿಂದೆನೂ ಹೇಳಿದ್ದೀನಿ, ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ನ ಭಾಳಷ್ಟು ಶಾಸಕರು ಕಾಂಗ್ರೆಸ್ ಕದ ಬಡಿತಾ ಇದ್ದಾರೆ. ಹತ್ತು ಹದಿನೈದು ಜನ ನಮ್ಮ ಕಡೆ ಬರ್ತಾ ಇದ್ದಾರೆ. ಇಂಥದ್ರಾಗ ಆಪರೇಷನ್ ಕಮಲ ಮಾತಾಡ್ತಾ ಇದ್ದೀರಿ ನೀವು.
ಸರ್, ಇವರು ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ನಡುವೆ ಕುರ್ಚಿ ಕದನ ನಡೀತಾ ಇದೆಯಲ್ಲ ಸರ್, ಇದರ ಒಂದು
ಸರ್, ಈಗ ಹದಿನಾರರಿಂದ.
ಅದ್ಯಾವುದೂ ಇಲ್ಲ ನೋಡಿ.
ಬಂಡವಾಳ ಏನಾದರೂ ಆಗ್ತಿದೆಯಾ?
ನಾವು ನೋಡಿ, ನಮ್ಮ ಪಕ್ಷದಲ್ಲಿ ಯಾವ ಕದನೂ ನಡೆಯೋದಿಲ್ಲ. ಶಾಸಕರೇನು ನಮ್ಮ ಕಡೆ ಅಂತಾರಲ್ಲ.